ಚೆನ್ನಾಗಾಗಿದೆಯಾ?
ಏನು?
ಇಲ್ಲ, ವೈಟ್ ವೈಟ್ ಥರ ಇದೆಯಲ್ಲ, ಚೆನ್ನಾಗಿದೆಯಾ?
ಚೆನ್ನಾಗಿದೆ. ಫ್ರಿಜ್ಜಲ್ಲಿ ಇಟ್ಟಿದ್ದಲ್ಲ ಅದು.
ಹ್ಞೂ.
ಒಂದು ಕುಪ್ಪಿ ಟಪ್ ಅಂತ ಇದ್ರಲ್ಲಿ ಹೊಡಿಯೋಕ್ಕೆ ಇದಕ್ಕೆ ನೀವು ಹಾಕೊಳ್ಳಿ.
ಹಾಕು. ಹ್ಞೂ, ಹಾಕು. ಖಾರ ಹಾಕ್ಬೇಡ ಜಾಸ್ತಿ ನನಗೆ. ನಿಮ್ಮಪ್ಪ ಖಾರ ಪುಡಿ ನೋಡಲ್ಲ, ಹಂಗಂಗೆ ಡೈರೆಕ್ಟ್ ಖಾರ. Hi friends, good evening, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವಾಗ ಸಾಯಂಕಾಲ, ಸಾರಿ, ರಾತ್ರಿಯೇ ಆಗೋಗಿದೆ. 8 ಗಂಟೆಗೆ ಒಂದು 5 ನಿಮಿಷ ಇದೆ. ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಂಜೆ ದೀಪ ಹಚ್ಚಿದ್ದು ಇನ್ನೂ ಉರಿತಾ ಇದೆ. ಹಾಗೆಯೇ ಸ್ವಲ್ಪ ಹಾಲು ಬಿಸಿ ಮಾಡಿ ಕುಡಿತಾ ಇದ್ದೀನಿ. ಕಾಫಿ ಟೀ ಬೇಡ ಅನ್ನಿಸ್ತು, ಬಿಸಿಲಲ್ವಾ, ಸ್ವಲ್ಪ ಹಾಲನ್ನೇ ಕುಡಿಯೋಣ ಅಂತೇಳಿ ಹಾಲು ಕುಡಿತಾ ಇದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡಲಿಲ್ಲ, ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ತನುನು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಟ್ಯೂಷನ್ ಹೋಮ್ವರ್ಕಾ, ಸ್ಕೂಲ್ದು ಪ್ರಾಜೆಕ್ಟಾ, ಮತ್ತು ಪ್ರಾಕ್ಟೀಸ್ ಮಾಡ್ತೆ. ಓ, ಟೆಸ್ಟಿಗೆ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಮಂಡೇ ಅವಳಿಗೆ ಮ್ಯಾಥ್ಸ್ ಟೆಸ್ಟ್ ಇದೆ, ಹಂಗಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ. ಇನ್ನು ನಾನು ಅಡುಗೆ ಏನಾದರೂ ಮಾಡಬೇಕು, ಏನು ಮಾಡೋದು ಅಂತ ಗೊತ್ತಿಲ್ಲ. ಬೆಂಡೆಕಾಯಿ ಸ್ವಲ್ಪ ಇದೆ, ಬೆಂಡೆಕಾಯಲ್ಲಿ ಹುಳಿ ಸಾರು ಥರ ಏನಾದರೂ ಮಾಡೋಣ, ಅಂದರೆ ಸ್ವಲ್ಪ ಹುಳಿ ಇಟ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಓಕೆ, ವ್ಲಾಗಂತೂ ಶುರು ಮಾಡಿದ್ದೀನಿ, ವ್ಲಾಗ್ನ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಅಡುಗೆನ ಶುರು ಮಾಡ್ಕೊಂಡಾಗಲೇ 8:15 ಆಯಿತು. 8:15, ಅದರಲ್ಲೂ ಬೆಂಡೆಕಾಯಿ ಸಾಂಬಾರು ಮಾಡ್ತಾ ಇರೋದು. ಬೆಂಡೆಕಾಯಿ ಸಾಂಬಾರು ಅಂದರೆ ಯೂಶ್ವಲಿ ಒಂಚೂರು ಲೇಟ್ ಆಗುತ್ತೆ. ಬೆಂಡೆಕಾಯಿನ ತೊಳ್ಕೊಂಡು ಎಲ್ಲ ಒರೆಸ್ಕೊಂಡು ಅದನ್ನು ಹೆಚ್ಕೊಂಡು ಮತ್ತೆ ಫ್ರೈ ಬೇರೆ ಮಾಡಬೇಕಲ್ವ, ಹಾಗಾಗಿ ಚೂರು ಲೇಟ್ ಆಗುತ್ತೆ. ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡೆ ನಾನು ಆಲ್ರೆಡಿ. ಮಸಾಲೆ ಎಲ್ಲ ಅಂದರೆ ಮಸಾಲೆಗೆ ಏನೇನು ಬೇಕು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಮಸಾಲೆ ಪದಾರ್ಥ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಾನು ಬೆಂಡೆಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿ ಎಲ್ಲ ಹೆಚ್ಕೊಂಡು ಮಸಾಲೆ ಎಲ್ಲ ರುಬ್ಕೊಳ್ಳೋತ್ತಿಗೆ 9 ಗಂಟೆ ಆಗೋಯಿತು. ನನ್ನ ಹಸ್ಬೆಂಡು ನಂಗೆ ಹಶ್ವಾಗ್ತದೆ, ಜಲ್ದಿ ಬರ್ತೀನಿ, ಬೇಗ ಬೇಗ ಮಾಡು ಅಂತ ಫೋನ್ ಬೇರೆ ಮಾಡಿದ್ರು. ಹಂಗಾಗಿ ಇವಾಗ ನಾನು ಬೇಗ ಬೇಗ ಮಾಡ್ತಾಯಿದ್ದೀನಿ. ಮಸಾಲನೂ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂಚೂರು ಫ್ರೈ ಆಗಿಬಿಟ್ರೆ ಆಯಿತು. ಇನ್ನು ಸ್ವಲ್ಪ ಲೋಳೆ ಲೋಳೆ ಥರ ಇತ್ತು ಅಂತೇಳಿ ಇನ್ನೊಂಚೂರು ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಅರಿಶಿನ ಪೌಡ್ರ್ ಹಾಕಿದರೆ ಸ್ವಲ್ಪ ಅದರಲ್ಲಿ ಲೋಳೆ ಎಲ್ಲ ಇರುತ್ತಲ್ವ, ಅದೆಲ್ಲ ಕಡಿಮೆ ಆಗುತ್ತೆ. ಬೆಂಡೆಕಾಯಿ ಸಾಂಬಾರು ಹುಳಿಯಾಗಿ ಮಾಡಿಕೊಂಡು ಮುದ್ದೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಕೇಳಿದೆ ಮುದ್ದೆ ಮಾಡಲಾ ಅಂಥೇಳಿ, ಇಲ್ಲ ರೈಸೇ ಮಾಡು ಅಂದರು. ಹಂಗಾಗಿ ಸ್ವಲ್ಪ ರೈಸ್ ಆಲ್ರೆಡಿ ನಾನು ರೈಸು ಇಟ್ಟು ಅದನ್ನ ಎಲ್ಲ ಕಟ್ ಮಾಡ್ಕೊಳ್ಳೋದ್ರೊಳಗಡೆ ಅನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬೆಂಡೆಕಾಯಿ ಎಲ್ಲ ಫ್ರೈ ಆಯಿತು. ಫ್ರೈ ಆದಮೇಲೆ ಇನ್ನು ಸಾಂಬಾರು ಮಾಡೋದಕ್ಕೆಲ್ಲ ಒಗ್ಗರಣೆ ಮಾಡಿಕೊಂಡು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಕೆಲಸ ಮಾಡಿದ್ರೂ ಅದು ಚೂರು ಲೇಟ್ ಆಗುತ್ತೆ. ಇವತ್ತು ನಿಜ ಹೇಳ್ಬೇಕಂದ್ರೆ ಏನು ಕೆಲಸ ಮಾಡೋಕ್ಕೂ ನನಗೆ ಒಂಥರ ಮೂಡೇ ಇಲ್ಲ. ಯಾರಾದರೂ ಮಾಡಿಕೊಟ್ರೆ ಸುಮ್ಮನೆ ತಿಂದ್ಕೊಂಡು ಆರಾಮಾಗಿರೋಣ ಅಂತಲೇ ಅನ್ನಿಸ್ತಾಯಿತ್ತು.
ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನನಗೆ ಬೆಳಗ್ಗೆಲ್ಲ ತಲೆನೋವಿತ್ತು. ತಲೆನೋವು ಇದ್ದಿದ್ದರಿಂದ ಟ್ಯಾಬ್ಲೆಟ್ಸ್ ಕುಡಿದು ಟ್ಯಾಬ್ಲೆಟು ನುಂಗಿ ಮಲ್ಕೊಂಡೆ. ಟ್ಯಾಬ್ಲೆಟ್ ನುಂಗಿ ಮಲ್ಕೊಂಡು ನಾನು ಮಧ್ಯಾಹ್ನ ಒಂದು 4 ಗಂಟೆ ಆ ಟೈಮಿಂಗ್ಸಿಗೆ ಎದ್ದಿದ್ದು. 4 ಗಂಟೆಗೆ ಎದ್ದು ಆಮೇಲೆ ನಾನು ಬೇರೆ ಕೆಲಸಗಳೆಲ್ಲ ಏನಿತ್ತು ಅದೆಲ್ಲ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ನಾನು ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ. ಯೂಶ್ವಲಿ ನೈಟು ರೊಟೀನ್ ಇದೇ ಥರ ಇರುತ್ತೆ. ಒಂದೊಂದು ದಿನ ನಾನು ಮಧ್ಯಾಹ್ನನೇ ಸಾಂಬಾರು ಮಾಡಿಬಿಡ್ತೀನಿ, ಒಂದೊಂದು ದಿನ ಮಾತ್ರ ನೈಟ್ ಟೈಮು ಸಾಂಬಾರು ಮಾಡ್ತೀನಿ. ಸೊ ಯಾವಾಗ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಒಟ್ಟರೆ ಸಾಂಬಾರು ಖಾಲಿ ಆಯಿತು ಅಂದರೆ ಮಾಡ್ಕೋತೀನಿ ಅಷ್ಟೇ. ಯಾಕಂದರೆ ಒಂದೊಂದು ಸತಿ ನಾವು ಪಲಾವು ಈ ಥರ ಏನಾದರೂ ಬೇರೆ ಐಟಮ್ ಮಾಡಿರ್ತೀವಲ್ವ, ಅದು ಮಧ್ಯಾಹ್ನ ತನಕ ಬ್ರೇಕ್ಫಾಸ್ಟು ಮಧ್ಯಾಹ್ನ ತನಕ ಇರುತ್ತೆ. ಮಧ್ಯಾಹ್ನ ತನಕ ಇದ್ದರೆ ನಾನು ತನು ಇಬ್ಬರೇ ಅಲ್ವಾ, ಅದನ್ನೇ ತಿನ್ಕೊಂಡ್ಬಿಡ್ತೀವಿ. ಖಾಲಿ ಆಗಿಲ್ಲ ಅಂದರೆ ಖಾಲಿ ಆಯಿತು ಅಂತಂದರೆ ಮಾತ್ರ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೋತೀನಿ ಆ ಥರ. ಇವಾಗ ಮಸಾಲ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿನ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಎಲ್ಲ ಫ್ರೈ ಮಾಡಿಕೊಂಡೆ. ಮಾಮೂಲಿಯಾಗಿ ನಾನು ಬೆಂಡೆಕಾಯಿ ಸಾಂಬಾರೆಲ್ಲ ಮುಂಚೆ ತೋರಿಸಿದ್ದೀನಿ, ಅದೇ ಥರನೇ ಸಾಂಬಾರು. ಮಾಮೂಲಿ ಸ್ವಲ್ಪ ಒಂದು ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಧನಿಯಾ ಪುಡಿ ಮತ್ತು ಸ್ವಲ್ಪ ಜೀರಿಗೆ, ಚಿಲ್ಲಿ ಪೌಡರು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಅದು ಈರುಳ್ಳಿ, ಟೊಮೆಟೊ ಒಂದು 3, ಒಂಚೂರು ಹುಣಸೆಹಣ್ಣು ಇಷ್ಟನ್ನು ಹಾಕ್ಕೊಂಡು ತೆಂಗಿನಕಾಯಿ ಸ್ವಲ್ಪ ಹಾಕ್ಕೊಂಡು ರುಬ್ಕೋತೀನಿ. ನನ್ನ ಹಸ್ಬೆಂಡ್ ಕೂಡ ಬಂದರು ಅಷ್ಟರಲ್ಲಿ, ನೋಡ್ಬೋದು. ಅವರು ಬೇಗ ಬರ್ತೀನಿ ಬೇಗ ಮಾಡು ಅಂದರು, ಆದರೂ ಕೂಡ ಒಂಚೂರು ಲೇಟೇ ಆಗೋಯಿತು. ಅವ್ರು ಬರುವಾಗ ನಾನು ಮಸಾಲ ಕುದಾಕ್ತಾಯಿದ್ದೆ. ಸೊ ನಾನು ಹೇಳಿದ್ನಲ್ಲ, ಇಷ್ಟು ಪದಾರ್ಥಗಳನ್ನು ಹಾಕ್ಕೊಂಡು ರುಬ್ಕೊಂಡು ಮಾಮೂಲಿ ಒಗ್ಗರಣೆ ಮಾಡಿಕೊಂಡು ಸಾಂಬಾರು ಮಾಡೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಥರ ಸ್ವಲ್ಪ ತೆಳುವಾಗಿ ಸಾರು ಮಾಡ್ಕೋಬೇಕು. ಬೆಂಡೆಕಾಯಿ ಸಾರು ತುಂಬ ಗಟ್ಟಿಯಕ್ಕಿಂತ ನಾನು ಹೇಳಿದ್ನಲ್ಲ ಹುಳಿಯಾಗಿ ಇಟ್ಕೊಂಡು ಒಂಚೂರು ತೆಳುವಾಗಿ, ತುಂಬ ತೆಳುವಲ್ಲ, ಒಂಚೂರು ತೆಳುವಾಗಿ ಮಾಡಿಕೊಂಡ್ರು ಅದ್ರ ಜೊತೆಗೆ ಮುದ್ದೆ ಊಟ ಮಾಡಿದರೆ ಸಖತ್ತಾಗಿರುತ್ತೆ ಸಾಂಬಾರು. ಇವಾಗ ನಾನು ಆ ಪ್ಲೇಟನ್ನು ಮುಚ್ಚಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಅಡುಗೆಗೆ ಯೂಸ್ ಮಾಡಿದ ಸಣ್ಣ ಪುಟ್ಟ ಪಾತ್ರೆಗಳಿರುತ್ತಲ್ವ, ಅದನ್ನು ಆವಾಗಲೇ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಒಂದು ರಾಶಿ ಆಗಿಬಿಡುತ್ತೆ. ಒಂದೊಂದು ದಿನ ಆಗೋದೇ ಇಲ್ಲ ತೊಳೆಯೋಕ್ಕೆ ಅಂದಿದ್ದ ದಿವಸ ಬಿಡ್ತೀನಿ ಅಷ್ಟೇ. ಇಲ್ಲಾಂದರೆ ಆಗೋದೇ ಇಲ್ಲ ಅಂದರೆ ಯಾರು ಮಾಡ್ತಾರೆ ಅನಿಸುತ್ತಲ್ವ, ಆವಾಗ ಊಟ ಎಲ್ಲ ಆದಮೇಲೆ ರಾತ್ರಿ ಪಾತ್ರೆ ತೊಳಿತೀನಲ್ವ, ಆವಾಗ ತೊಳಿತೀನಿ. ಒಂದೊಂದು ಸತಿ ಮಾಡ್ತಾ ಮಾಡ್ತಾನೆ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಕೊಬಿಡ್ತೀನಿ. ಹಾಗೆ ನನ್ನ ಹಸ್ಬೆಂಡ್ ಬರ್ತಾ ಒಂದು ಡಜನ್ ಮೊಟ್ಟೆ ತೊಗೊಬಂದಿದ್ರು. ಮೊಟ್ಟೆ ಸ್ವಲ್ಪ ಗಲೀಜು ಗಲೀಜು ಥರ ಇತ್ತು. ಗಲೀಜು ಗಲೀಜು ಥರ ಇದ್ದರೆ ನಂಗೆ ಹಂಗೇನೆ ಫ್ರಿಜ್ಜಲ್ಲಿ ಇಡೋಕ್ಕಾಗಲ್ಲ. ಹಂಗಾಗಿ ಮೊಟ್ಟೆ ಎಲ್ಲ ತೊಳೆದು ಇವಾಗ ನೀಟಾಗಿ ಅದೊಂದು ಪ್ಲೇಟಲ್ಲಿಟ್ಟು ಸ್ವಲ್ಪ ಎಲ್ಲ ನೀರೆಲ್ಲ ಆರಿದ ಮೇಲೆ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಸಾಂಬಾರು ಕೂಡ ಅಷ್ಟರಲ್ಲಿ ಉಕ್ಕಿ ಬಂತು.
ಒಂದೆರಡು ಕುದಿ ಕುದ್ಬಿಟ್ರೆ ಆಯಿತು, ಸಾಂಬಾರು ರೆಡಿ ಆಗುತ್ತೆ. ಆಲ್ರೆಡಿ ಫ್ರೈ ಮಾಡಿರ್ತೀವಲ್ವ, ಹಂಗಾಗಿ. ಮೊಟ್ಟೆ ಇವಾಗ ರೆಡಿ ಆಯಿತು. ಅಂದರೆ ಮೊಟ್ಟೆ ಎಲ್ಲ ತೊಳೆದಿದ್ದಾಯಿತು, ಹಂಗಾಗಿ ತೊಗೊಂಡಾಗ ಅಲ್ಲಿ ಇಟ್ಟಿದ್ದೀನಿ. ಸಾಂಬಾರು ಕೂಡ ರೆಡಿ ಆಗ್ತಾ ಬಂತು ನೋಡಿ, ಚೆನ್ನಾಗಿ ಈಗ ಕುದಿ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ಕುದ್ರೆ ಇನ್ನೊಂದು ಚೂರು ಗಟ್ಟಿ ಆಗುತ್ತಿದು. ಹಾಗೆ ಅಷ್ಟರಲ್ಲಿ ಮೊಟ್ಟೆ ಎಲ್ಲ ಜೋಡಿಸೋಣ ಅಂತೇಳಿ ಫ್ರಿಜ್ಜಲ್ಲಿ ಜೋಡಿಸ್ತಾ ಇದ್ದೀನಿ. 10 ಮೊಟ್ಟೆ ಇಡ್ಬೋದು ಅಷ್ಟೇ. 10 ಮೊಟ್ಟೆ ಇನ್ನೆರಡನ್ನ ಹಂಗೇನೆ ಅಡ್ಜಸ್ಟ್ ಮಾಡಿ ಇಡ್ತೀನಿ. ಮೊಟ್ಟೆ ಯಾವಾಗಲೂ ಇರುತ್ತೆ ನಮ್ಮ ಮನೆಯಲ್ಲಿ. ಮೊಟ್ಟೆ ಬೇಯಿಸಿ ತಿಂತಾ ಇರ್ತೀವಿ, ಇಲ್ಲಾಂದರೆ ನಂಚ್ಕೊಳಕ್ಕೆ ಬೇಕಂದ್ರೆ ಆಮ್ಲೆಟ್ ಹಾಕೋತಾ ಇರ್ತೀವಿ. ಆಮೇಲೆ ಮೊಟ್ಟೆ ಬೇಯಿಸ್ಬಿಟ್ಟು ಕಟ್ ಮಾಡಿ ಸ್ವಲ್ಪ pepper, chilli powder, pepper, salt ಎಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ತೀವಿ ನಂಚ್ಕೊಳ್ಳೋಕ್ಕೆ. ಹಾಗಾಗಿ ನಮ್ಮ ಮನೇಲಿ ಜಾಸ್ತಿ ಮೊಟ್ಟೆ ಯಾವಾಗಲೂ ಇರುತ್ತೆ. ಸೊ ಸಾಂಬಾರೆಲ್ಲ ರೆಡಿ ಆಯಿತು. ನನ್ನ ಹಸ್ಬೆಂಡ್ಗೆ ಹಶ್ವಾಗಿದೆ ಅಂತ ಹೇಳೋತ್ತಿಗೆ ಬೇಗ ಬೇಗ ಇವಾಗ ಊಟ ಹಾಕಿ ಕೊಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಊಟ ಮಾಡಿ ಅವರು ಹೋಗಿ ಮಲ್ಕೊಂಡ್ರು. ಇನ್ನು ಕಲ್ಲಂಗಡಿ ಹಾಗೇ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ, ಅದೊಂದು ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟು ಆಮೇಲೆ ಅಲ್ಲೊಂದು ಕಾಲು ಭಾಗ ಇತ್ತಲ್ವ, ಅದನ್ನು ಕಟ್ ಮಾಡಿ ತಿನ್ನೋಣ ಅಂಥೇಳಿ ಹಾಗೇ ಕಟ್ ಮಾಡಿ ಕಟ್ ಮಾಡಿ ತಿಂತಾಯಿದ್ದೀವಿ ನಾನು ತನು. ಕಲ್ಲಂಗಡಿ ನನ್ನ ಫೇವ್ರೇಟು, ತನುಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಸೊ ಕಲ್ಲಂಗಡಿ ಸೀಸನ್ ಬರೋದನ್ನೇ ಕಾಯ್ತಾ ಇರ್ತೀವಿ ನಾವು. ಕಲ್ಲಂಗಡಿ ಎಲ್ಲ ತಿಂದು ಆದಮೇಲೆ ಇನ್ನು ನೈಟ್ ಏನಿರುತ್ತೆ ರೋಟೀನು ಆ್ಯಸ್ ಯೂಶ್ವಲ್ ಇದೇ ಥರ ಇರುತ್ತೆ ಪ್ರತಿದಿನ. ಊಟ ಆದ ತಕ್ಷಣವೇ ಪಾತ್ರೆಗಳೇನಿರುತ್ತೆ ಅದನ್ನೆಲ್ಲ ತೊಳೆದು ನೀಟ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಆಮೇಲೆ ಹೋಗಿ ಮಲಗೋದು. ಪಾತ್ರೆಗಳೆಲ್ಲ ಹಂಗೆ ಬಿಟ್ಟು ಮಲ್ಗೋಕೆ ಮನಸ್ಸಾಗೋದಿಲ್ಲ. ಯಾವತ್ತಾದರೂ ನನಗೆ ಹುಷಾರಿಲ್ಲ, ನನಗಾಗಲ್ಲ ಅಂದಿದ್ದ ದಿವಸ ಮಾತ್ರ ಬಿಟ್ಟು ಬೆಳಗ್ಗೆ ತೊಳಿತೀನಿ. ಅದು ಬಿಟ್ಬಿಟ್ರೆ ಇನ್ನು ಪ್ರತಿದಿನವೂ ಅಷ್ಟೇ ನಾನು ಪಾತ್ರೆಗಳನ್ನು ತೊಳೆದು ನೈಟು ಸ್ಟವ್ ಹತ್ರ ಮತ್ತು ಅದೇನಿರುತ್ತೆ ಸ್ಲ್ಯಾಬು ಅಲ್ಲೆಲ್ಲ ಸ್ವಲ್ಪ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೇ ಮಲಗೋದು.
ಇಷ್ಟೆಲ್ಲ ಮಾಡ್ಕೊಳ್ಳೋತ್ತಿಗೆ ಕರೆಕ್ಟಾಗಿ ನನಗೆ ರಾತ್ರಿ 11 ಗಂಟೆ ಅಂತೂ ಆಗೇ ಆಗುತ್ತೆ. ಯಾಕಂದರೆ 11:30 12 ಗಂಟೆ ಕಮ್ಮಿ ನಾನು ಮಲಗೋದೇ ಇಲ್ಲ, ಲೇಟಾಗೇ ಆಗುತ್ತೆ ಯಾವಾಗ್ಲೂ. ಏನೋ ಇವತ್ತು ಮಾತ್ರ ನನ್ನ ಹಸ್ಬೆಂಡ್ ಸ್ವಲ್ಪ ಬೇಗ ಬಂದಿದ್ದಾರೆ. ಇನ್ನು ಬೇರೆ ದಿನಗಳಲ್ಲಿ ನೈಟು 11:30 12 ಗಂಟೆ ಆಗುತ್ತೆ ಬರುವಾಗ. ಹಾಗಾಗಿ ಲೇಟ್ ಆಗೇ ಆಗುತ್ತೆ. ಒಂದೊಂದು ದಿವಸ ಮಾತ್ರ ಬೇಗ ಬರ್ತಾರಷ್ಟೇ. ಪಾತ್ರೆಗಳೆಲ್ಲ ತೊಳೆದು ಆದಮೇಲೆ ಎಲ್ಲ ನೀಟಾಗಿ ಸೆಲ್ಫೆಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ನಾವು ಎಲ್ಲ ಕ್ಲೀನ್ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಬಂದ ತಕ್ಷಣವೇ ಅಡುಗೆ ಮಾಡೋದಕ್ಕೆ, ಅಂದರೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ. ಬೆಳಗ್ಗೆನೇ ಬಂದೇನಾದರೂ ಗಲೀಜಾಗಿರೋ ಅಡುಗೆ ಮನೆ ನೋಡಿದ್ವಿ ಅಂದರೆ ಆ ಡೇನೇ ಚೆನ್ನಾಗಿರಲ್ಲ ಅನಿಸುತ್ತೆ ನನಗೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಸೊ ನನಗೆ ಯಾವಾಗಲೂ ಅಷ್ಟೇ, ಬೆಳಗ್ಗಿನಾಗ ನಾನು ಬಂದ ತಕ್ಷಣ ಅಡುಗೆ ಮನೆ ನೀಟಾಗಿರಬೇಕು. ಆವಾಗಲೇ ಏನಾದರೂ ವೆರೈಟಿಯಾಗಿ ಬ್ರೇಕ್ಫಾಸ್ಟ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ಒಂದು ಒಳ್ಳೆ ಮೈಂಡ್ ಸೆಟ್ ಇರುತ್ತೆ. ಹಾಗಾಗಿ ನಾನು ರಾತ್ರಿ ಟೈಮಲ್ಲೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇನ್ನು ಲಾಸ್ಟಲ್ಲಿ ಫಿಶ್ಶಿಗೆ ಸ್ವಲ್ಪ ಫುಡ್ ಹಾಕ್ಬಿಟ್ಟು ಮಲಗೋದಷ್ಟೇ. ನೈಟ್ ಟೈಮಲ್ಲಿ ಒಂದು ಸತಿ ಫಿಶಿಗೆ ಫುಡ್ ಹಾಕ್ತೀವಿ ಅಷ್ಟೇ. ಗಲೀಜು ಮಾಡ್ಕೊಂಬಿಡುತ್ತೆ, ಅವಾಗವಾಗ ತೊಳೆಯೋಕ್ಕಾಗಲ್ಲ. ಶಾರ್ಕ್ ಫಿಶ್ ಏನಿದೆ ನೋಡಿ, ಅದು ಓಪನ್ ಮಾಡಿದರೆ ಸಾಕು ಮೇಲೆ ಹಾರ್ಕೊಂಬಂದು ಕೆಳಗಡೆ ಬಿದ್ದುಬಿಡುತ್ತೆ. 2-3 ಸತಿ ಅದೇ ಥರ ಬಿದ್ದಿದೆ. ಕಸದ ಮರ ತೊಗೊಂಬಂದ್ಬಿಟ್ಟು ಎತ್ತಾಕ್ಬಿಟ್ಟು ಒಳಗಡೆ ಹಾಕಿದ್ದೀನಿ, ಆ ರೀತಿ ಆಗುತ್ತೆ. ಹಂಗಾಗಿ ನಾನು ಅಕ್ವೇರಿಯಮ್ಮು ಅವಾಗವಾಗ ನನ್ನ ಹಸ್ಬೆಂಡ್ ಕೈಯಲ್ಲೇ ಕ್ಲೀನ್ ಮಾಡಿಸ್ತೀನಿ, ಅವರೇ ಸರಿ ಅದು ಕ್ಲೀನ್ ಮಾಡೋದಕ್ಕೆ. ಓಕೆ, ಇವಾಗ ನಮ್ಮ ಕೆಲಸಗಳೆಲ್ಲ ಮುಗೀತು, ಇನ್ನು ಮಲಗುವ ಕಾರ್ಯಕ್ರಮ. ಇವಾಗ ಹೋಗಿ ಮಲ್ಕೋತಾ ಇದ್ದೀನಿ. Good night friends, take care, bye.